ಸನಾತನ ಧರ್ಮದಲ್ಲಿ ಗೂಬೆಯನ್ನ ಲಕ್ಷ್ಮೀದೇವಿಯ ವಾಹನ ಅಂತ ಪರಿಗಣಿಸಲಾಗಿದೆ. ಗೂಬೆಯನ್ನ ನೋಡೋದ್ರಿಂದ ಶುಭ ಮತ್ತು ಅಶುಭ ಎರಡರ ನಡುವೆ ಸಾಕಷ್ಟು ಗೊಂದಲವಿದೆ. ಹಾಗಾದ್ರೆ ರಾತ್ರಿ ಹೊತ್ತು ಗೂಬೆಯನ್ನ ನೋಡಿದ್ರೆ ಶುಭವೋ ಇಲ್ಲ ಅಶುಭವೋ ಎಂಬುದನ್ನ ಇಂದಿನ ಈ ವಿಡಿಯೋದಲ್ಲಿ ತಿಳಿಯೋಣ. ಹೆಚ್ಚಾಗಿ ಕಪ್ಪು ಅಥವಾ ಕಂದು ಬಣ್ಣದ ಗೂಬೆಗಳು ಕಂಡುಬರುತ್ತೆ. ಆದರೆ ಹಿಂದೂ ಧರ್ಮಗಳ ಪ್ರಕಾರ ರಾತ್ರಿಯಲ್ಲಿ ಬಿಳಿ ಗೂಬೆಯನ್ನ ನೋಡುವುದು ತುಂಬಾನೇ ಮಂಗಳಕರ ಅಂತ ಪರಿಗಣಿಸಲಾಗಿದೆ. ಬಿಳಿ ಗೂಬೆ ವಿರಳವಾಗಿ ಕಂಡುಬರುತ್ತೆ. ಆದರೆ ಬಿಳಿ ಗೂಬೆಯನ್ನ ನೋಡೋದ್ರಿಂದ ಜೀವನದಲ್ಲಿ ಎಲ್ಲ ಸಮಸ್ಯೆಗಳು ಪರಿಹಾರವಾಗುತ್ತೆ ಅಥವಾ ಯಾವುದಾದ್ರೂ ಮಂಗಳಕರ ಸಂಭವಿಸಲಿದೆ ಎಂದು ಸಂಕೇತವೆಂದು ನಂಬಲಾಗಿದೆ. ಹಿಂದೂ ಧರ್ಮದಲ್ಲಿ ಬಿಳಿ ಗೂಬೆಯನ್ನ ನಮ್ಮ ಪೂರ್ವಜರ ಆತ್ಮ ಅಂತ ಪರಿಗಣಿಸಲಾಗಿದೆ. ಯಾರಾದರೂ ಬಿಳಿ ಗೂಬೆಯನ್ನ ನೋಡಿದ್ರೆ ಅವರ ಪೂರ್ವಜರು ಅವರೊಂದಿಗೆ ಇರ್ತಾರೆ ಎಂಬ ನಂಬಿಕೆ ಕೂಡ ಇದೆ. ವಾಸ್ತುಶಾಸ್ತ್ರದ ಪ್ರಕಾರ ನೀವು ರಾತ್ರಿಯಲ್ಲಿ ಇದ್ದಕ್ಕಿದ್ದಂತೆ ಗೂಬೆಯನ್ನ ನೋಡಿದ್ರೆ ನಿಮ್ಮ ಜೀವನದಲ್ಲಿ ಸಂತೋಷದ ಸಂಕೇತವಾಗಿದೆ ಎಂದು ಅರ್ಥ. ಆರ್ಥಿಕ ಸಮಸ್ಯೆಗಳು ಶೀಘ್ರದಲ್ಲೇ ಜೀವನದಿಂದ ಕೊನೆಗೊಳ್ಳುತ್ತವೆ ಎಂಬುದರ ಸಂಕೇತವಾಗಿದೆ ಎಂದು ನಂಬಲಾಗಿದೆ. ಯಾವುದೇ ಕೆಲಸಕ್ಕಾಗಿ ಹೊರಗೆ ಹೋದರೆ ಅದು ನಿಮಗೆ ಒಳ್ಳೆಯದು. ಜೊತೆಗೆ ಮಾಡಬೇಕಾದ ಕೆಲಸಗಳು ಖಂಡಿತವಾಗಿಯೂ ಯಶಸ್ವಿಯಾಗಿ ಪೂರ್ಣಗೊಳ್ಳುತ್ತೆ ಎಂಬ ನಂಬಿಕೆಯೂ ಕೂಡ ಇದೆ. ಗೂಬೆಗಳು ಹೆಚ್ಚಾಗಿ ರಾತ್ರಿಯಲ್ಲಿ ಮಾತ್ರ ಕಂಡುಬರುತ್ತೆ ಎಂದು ನಂಬಲಾಗಿದೆ. ಆದರೆ ಹಗಲು ಹೊತ್ತಿನಲ್ಲಿ ಕಂಡರೆ ಶುಭವೆಂದು ಪರಿಗಣಿಸಲಾಗುತ್ತೆ. ಜೀವನದಲ್ಲಿ ಒಳ್ಳೆಯದಾಗತ್ತೆ ಎಂಬ ನಂಬಿಕೆ ಕೂಡ ಇದೆ. ಆದರೆ ರಾತ್ರಿ ವೇಳೆ ಗೂಬೆ ಕಂಡರೆ ಸಮಸ್ಯೆಗಳಿಂದ ಮುಕ್ತಿಯ ಸಂಕೇತ. ಇದಲ್ಲದೆ ಇದು ವೃತ್ತಿ ಜೀವನದಲ್ಲಿ ಪ್ರಗತಿಯನ್ನ ಸೂಚಿಸುತ್ತೆ. ರಾತ್ರಿಯಲ್ಲಿ ಗೂಬೆಯ ಶಬ್ದವನ್ನ ಕೇಳುವುದು ಒಳ್ಳೆಯ ಸುದ್ದಿಯನ್ನ ಪಡೆಯುವ ಸಂಕೇತ ಎಂದು ನಂಬಲಾಗಿದೆ.